ಪ್ರೀತಿಯ ಸ್ನೇಹಿತರೇ, ಎಲ್ಲರೂ ಹೇಗಿದ್ದೀರಾ? ಇವತ್ತು ಸಂಡೇ ಇದೆಯಲ್ಲ, ಕ್ರಿಕೆಟ್ ಬರ್ತಾ ಇತ್ತು. ಸೊ ಏನಾದರೂ ತಿನ್ನಬೇಕು, ಸ್ನ್ಯಾಕ್ಸ್ ಏನಾದರೂ ತಿನ್ನೋಣ ಅಂತ ಯೋಚನೆ ಮಾಡ್ತಾ ಇದ್ವಿ. ಅದೇ ಸಂದರ್ಭಕ್ಕೆ ನಮ್ಮ ಮನೆ ಓನರು ಅನ್ಸೂಯಕ್ಕ ಮೆಕ್ಕೆಜೋಳ ತೊಗೊಂಡು ಬಂದರು. ಈ ಕಡೆ ಅದನ್ನು ಗೋವಿನ ಜೋಳ ಅಂತ ಕೂಡ ಕರೀತಾರೆ. ಸರಿ, ಏನಾದರೂ ಮಾಡೋಣ ಅಂತಂದೇಳಿ ಒಂದೇ ಒಂದಿತ್ತದು, ಯಾಕೆ ಅದರದ್ದು ಕೋಸಂಬರಿ ಮಾಡಬಾರ್ದು ಅಂತ ಪ್ಲ್ಯಾನ್ ಮಾಡಿಕೊಂಡು ಸ್ವಲ್ಪ ಹೊಸ ರುಚಿ ತ ಆಗುತ್ತೆ, ಹೊಸ ಥರ ಟೇಸ್ಟ್ ಕೂಡ ಇರುತ್ತೆ ಅಂತೇಳಿ ಎಲ್ಲ ರೆಡಿ ಮಾಡಿಕೊಂಡೆ. ನೋಡಿ ಏನೇನು ಇಟ್ಕೊಂಡಿದ್ದೀನಿ ಅಂತ ಇಷ್ಟೆಲ್ಲ ಐಟಮ್ ಇಟ್ಕೊಂಡು ನಾನೀಗ ಮೆಕ್ಕೆಜೋಳದ ಕೋಸಂಬರಿ ಮಾಡಲಿಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ.
ಕಮ್ಮಿ ಆಗ್ಬಿಟ್ಟಿದೆ.
ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ.
Fantasy game South Africa versus New Zealand ಆದಾಗ ನೂರ ಅರವತ್ತೇಳು ಪಾಯಿಂಟ್ ಗಳಿಸ್ಕೊಂಡಿದ್ರು.
so ನೋಡಿ, ಒಂದು ಬೌಲು ನಾನು ಮೆಕ್ಕೆಜೋಳನ ಬಿಡಿಸಿಟ್ಕೊಂಡಿದ್ದೀನಿ, ಅದನ್ನು ಒಂದು ಬೌಲ್ ತೊಗೊಂಡಿದ್ದೀನಿ.
ರವೀಂದ್ರ ಸೆಂಚುರಿ ಬಾರಿಸಿದ್ರು ನೂರ ಮೂವತ್ತ ಆರು ಪಾಯಿಂಟ್ ನೂರ ಎಂಬತ್ನಾಲ್ಕು Williamson.
ಅದ್ರ ಜೊತೆಗೆ ಒಂದು ಸ್ವಲ್ಪ ಕ್ಯಾರೆಟ್ ತುರಿ ತೊಗೊಂಡಿದ್ದೀನಿ. ಕೋಸಂಬರಿ ಅಂತ ಅಂದರೆ ಅದಕ್ಕೆ ಕ್ಯಾರೆಟ್ ಇದ್ರೇ ರುಚಿ ಚೆನ್ನಾಗಿರೋದು.
Sachin Ravindra Williamson wicket important wicket.
ಹೆಸರುಬೇಳೆ ಕೋಸಂಬರಿ ಮಾಡ್ತೀವಲ್ಲ, same ಅದೇ ಥರನೇ ನಾನು ಹೆಸರುಬೇಳೆ ಬದಲು ಮೆಕ್ಕೆಜೋಳ ತೊಗೊಂಡಿದ್ದೀನಿ.
Notting Hill team ಒಂದು ಒಳ್ಳೆ ಸ್ಕೋರ್ ಏನಾದ್ರು ಹಾಕ್ಬೇಕು ಅಂತಂದ್ರೆ ಬೇಕಾಗುತ್ತೆ ಒಂದು ಒಳ್ಳೆ ಪಾರ್ಟ್ನರ್ಶಿಪ್ ಹಾಗೆ ಒಂದು ಒಳ್ಳೆ ಅಗ್ರೆಸಿವ್ ನಾಕ್ ಕೂಡ
ಸೊ ಅದಕ್ಕೆ ಒಂದು ಬೌಲು ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಕೂಡ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೊಂದು ಸ್ವಲ್ಪ ಸೌತೆಕಾಯಿ ಹಾಕ್ತಾಯಿದ್ದೀನಿ.
ಒಳ್ಳೆ ಓವರ್ ಜಡೇಜಾ ಇಂದ ಮತ್ತೆ ನೂರ ಹದಿನಾರಕ್ಕೆ ನಾಲ್ಕು
ಅದನ್ನು ಕೂಡ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅಂದರೆ ಮೆಕ್ಕೆಜೋಳದ್ದು ಸೈಜ್ಗೆ ಆ ಕಾಂಬಿನೇಷನ್ ಮ್ಯಾಚ್ ಆಗಲಿ ಅಂತ.
ಬಂದಿದೆ ನೋಡಿ ನಿಮ್ಮ ಹೊಸ ಬಿರ್ಲಾ ಓಪಸ್ ಪೇಂಟ್, ಹೊಸ ಇಂಟೀರಿಯರ್ ಪೇಂಟ್ ಸ್ಮಾರ್ಟ್ ಅಲರ್ಟ್ ಎಲ್ಲರೂ ಖರೀದಿಸ್ತಾರಲ್ಲ, ಅದನ್ನ ಖರೀದಿಸಿ.
ಸೊ ಮತ್ತು ಒಂದು ಸಣ್ಣದು ಟೊಮೊಟೊ ಹಣ್ಣು ಕಟ್ ಮಾಡ್ಕೊಂಡಿದ್ದೀನಿ.
ಹೊಸ ಬಿರ್ಲಾ ಓಪಸ್ ಹತ್ತು ಪರ್ಸೆಂಟ್ ಫ್ರೀ ಪೇಂಟ್ ಕೊಡುತ್ತೆ ನೋಡಿ.
ಸೊ ಟೊಮೊಟೊ ಕೂಡ ಅದರಲ್ಲಿ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಕಾಯಿ ತುರಿ.
ತಲೆಗೆ ಕೆಲಸ ಕೊಡಬೇಡಿ,
ಕೋಸಂಬರಿ ಅಂತಂದರೆ ಅದಕ್ಕೆ ಕ್ಯಾರೆಟ್ ಎಷ್ಟು ಮುಖ್ಯನೋ ಕಾಯಿ ತುರಿ ಕೂಡ ಅಷ್ಟೇ ಮುಖ್ಯ.
ಎಲ್ಲರೂ ಕೊಡ್ತಾರೆ. ಇವರು ಕೂಡ ಹತ್ರ ತರಕೆ ಹೋಗ್ತಾ ಇರ್ಲಿ. ನೀವು ಜೊತೆಲಿ ಹೊಸ ಬಿರ್ಲಾ ಓಪಸ್ ಪೇಂಟ್.
ಅದು ಯಥೇಚ್ಛವಾಗಿ ಬಿದ್ದಷ್ಟು ಟೇಸ್ಟ್ ಆಗುತ್ತೆ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ.
ವಾವ್, ಮಿಸ್ಟರ್ ದುಬಾರಿ, ಅದಲ್ಲದೆ ನೋಟು ಕೂಡ ಹರಿದು ಕೊಟ್ಟಿದೀಯಾ.
ನಮ್ಮ ಮನೇಲಿ ನಮ್ಮ ಅತ್ತೆ ಅವ್ರಿಗೆ ಕೋಸಂಬರಿಗೆ ಮಾತ್ರ ಕಾಯಿ ತುರಿ ಯಥೇಚ್ಛವಾಗಿ ಹಾಕಬೇಕು. ಜೊತೆಗೆ ಅತ್ತೆಗೂ ನನಗೂ ತುಂಬ ಇಷ್ಟ ಕೋಸಂಬರಿ ಅಂದರೆ. ಸ್ವಲ್ಪ ಗರಂ ಮಸಾಲೆ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಗರಂ ಮಸಾಲೆ ಹಾಕು ಹಾಕ್ತಾಯಿದ್ದೀನಿ. ಚಾಟ್ ಮಸಾಲನೂ ಹಾಕ್ಕೋಬೋದು, ನನ್ನ ಹತ್ರ ಚಾಟ್ ಮಸಾಲ ಇರಲಿಲ್ಲ, ಅದು ನಿಮ್ಮ ಕಡೆ ಇದ್ದರೆ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಇದು ನೋಡಿ, ಸ್ವಲ್ಪ ಇದು ಮಸಾಲೆ
ಚೆನ್ನಾಗಿ ತುಂಬ್ತಾ ಇದ್ದಾರೆ.
ಖಾರ ಅಂತ ಹೇಳಿ ಇದರಲ್ಲಿ ಸ್ವಲ್ಪ ಏನೇನೋ ಬೇರೆ ಐಟಮ್ ಎಲ್ಲ, ಮಸಾಲೆ ಐಟಮ್ ಎಲ್ಲ ಹಾಕಿರ್ತೀವಿ.
ಸ್ವಲ್ಪ ಸಂಜೆ ಆಗ್ತಿದ್ದಂಗೆನೆ ಫುಲ್ ಕೆಪಾಸಿಟಿ ಕ್ರೌಡ್ ಕಾಣಿಸುತ್ತೆ ಇವತ್ತು. ಸ್ಲೋ ಆಗಿ ನಡೀತಾ ಇರ್ಬೋದು ನ್ಯೂಜಿಲೆಂಡ್ ಇನ್ನಿಂಗ್ಸ್, ಬಟ್ ಅದಕ್ಕೆ ಕಾಟ ಕೊಡ್ತಿದೆ ಕುಲ್ದೀಪ್.
ಮತ್ತೊಂದು ಸಾರಿ ಯಾವಾಗಾದರೂ ಹೇಳ್ತೀನಿ ನಾನು ಮಸಾಲೆ ಖಾರ ಹೇಗೆ ಮಾಡೋದು ಅಂತ.
ಎರಡು ಬ್ರೇಕ್ ಥ್ರೂ.
ಅದನ್ನು ಸ್ವಲ್ಪ ಹಾಕಿದ್ದೀನಿ. ಈಗ ಒಂದು ಸ್ಪೂನ್ ನಿಂಬೆ ಹಣ್ಣಿನ ರಸ.
ಎಷ್ಟು ಕಾನ್ಫಿಡೆನ್ಸ್ ಮೇಲೆ ಹೋಗುತ್ತೆ ಮೊದಲನೇ ಬಾಲ್ ವಿಕೆಟ್ ತೆಗೆದ್ರೆ ಆಸ್ ಅ ಬೌಲರ್?
ನೋಡಿ, ನಿಂಬೆ ಹಣ್ಣಿನ ರಸ ಕೋಸಂಬರಿಗೆ ನಿಂಬೆಹಣ್ಣು ಹಾಕಿದ್ರೇ ಅದು ಕೂಡ ಟೇಸ್ಟ್ ಆಗೋದು. ಸೊ ಸುಮಾರು ಐಟಮ್ಗಳು ಕೋಸಂಬರಿಗೆ ಅದು ಬಂದ್ರೇ ಆ ಕೋಸಂಬರಿ ಒಂದು ಟೇಸ್ಟ್ ಆಗಲಿ, ಆ ಒಂದು ಘಮ ಆಗಲಿ ಚೆನ್ನಾಗಿರ್ತಕ್ಕಂಥದ್ದು.
ಒಳ್ಳೆ ಸೆಟಪ್ ನಿಮಗೆ. ಫಸ್ಟ್ ಬಾಲ್ ವಿಕೆಟ್ ಏನಾದ್ರು ಬಂತು ಅಂತಂದ್ರೆ, ಅಥವಾ ಫಸ್ಟ್ ಓವರ್ ವಿಕೆಟ್ ಬಂತು ಅಂದ್ರು ನಿಮ್ಗೆ ಅನ್ಸುತ್ತೆ, ಗುರು ಇವತ್ತು ನನ್ ದಿನ ಆಗ್ಬೋದು ಗುರು ಅಂತ. ಯಾವ ತರ ನೀವು ಆಸ್ ಅ ಬ್ಯಾಟರ್ ಒಂಥರ ವೆರಿ ಫಸ್ಟ್ ಬಾಲ್ ನಿಮಗೆ right the middle of the bat ನಿಮಗೆ ಯಾವ ರೋಲ್ ಅಂತ ಬಂತು ನಿಮಗೆ, ಆವಾಗ ಎಂತ ಕಾನ್ಫಿಡೆನ್ಸ್ ಬರುತ್ತೆ?
ಇದೆಲ್ಲವೂ ಹೆಸರುಬೇಳೆ ಕೋಸಂಬರಿ ಹೇಗೆ ಮಾಡ್ತೀವೋ ಅದೇ ಥರನೇ ನಾನಿಲ್ಲಿ ಹೆಸರುಬೇಳೆ ಬದಲಾಗಿ ತೊಗೊಂಡಿರ್ತಕ್ಕಂಥದ್ದು ಗೋವಿನ ಜೋಳ.
ಸೇಮ್ ಥಿಂಗ್
ನಮ್ಮ ಕಡೆ ಗೋವಿನ ಜೋಳ ಗೋವಿನ ಜೋಳ ಅಂತ ಸಹಜವಾಗಿ ಆಡು ಭಾಷೆಯಲ್ಲಿ ಕರೀತಾರೆ.
ಸಡನ್ ಆಗಿ ನಿಮ್ಗೆ ರಿಲೀಸ್ ಚೆನ್ನಾಗುತ್ತೆ. ಆಮೇಲೆ ಆಮೇಲೆ ಇನ್ನೊಂದು ಧೈರ್ಯ ಬರುತ್ತೆ, ನೇಲ್ ಹಾಕಕ್ಕೆ ಧೈರ್ಯ ಬರುತ್ತೆ.
ಬಟ್ ಅದು ಮೆಕ್ಕೆಜೋಳ, ಕಾರ್ನ್, ಸ್ವೀಟ್ ಕಾರ್ನ್ ಅಂತ ಎಲ್ಲ ಅಂತೀರಲ್ಲ, ಆ ಥರದ್ದು ಕಾರ್ನ್ ಅದೊಂದು.
ಇನ್ನೊಂದು ಮೊದಲನೇ ಬಾಲ್ ಟೋಟಲ್ ಮೂರನೇ ಓವರ್ ಇದು.
ಮ್ಯಾಚ್ ನಲ್ಲಿ
ಸೊ ಅದು ಫ್ರೆಶ್ಶಾಗಿ ತಂದು ಕೊಟ್ಟರು ನಮ್ಮ ಓನರು. ನಾವು ಏನಾದರೂ ತಿನ್ನಬೇಕು ತಿನ್ನಬೇಕು ಅಂತ ಅಂದ್ಕೊತಾ ಇದ್ವಿ.
ಎರಡು ಫ್ಯಾಂಟಾಸ್ಟಿಕ್ ವಿಕೆಟ್ ಲೆಫ್ಟ್ ಹ್ಯಾಂಡರ್ ಕಾಣಿಸ್ತಾ ಇದೆ.
ಅದೇ ಸಮಯಕ್ಕೆ ತೊಗೊಂಡು ಬಂದ್ರಲ್ಲ, ಸರಿ ಮಾಡೋಣ ಅಂತ ನೋಡಿ ಎಲ್ಲ ಐಟಮ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ.
ಪಿಚ್ ಫ್ಲಾಟ್ ಆಗಿದ್ರು ದೊಡ್ಡ ಗ್ರೌಂಡ್ ಇತ್ತು ಅಂತಂದ್ರೆ ಧೈರ್ಯ ಹಾಕ್ಬೋದು, ಮೇಲ್ ಹಾಕ್ಬೋದು.
ಈಗ ಸ್ವಲ್ಪ ಮೇಲೆ ಗಾರ್ನಿಷ್ಗೋಸ್ಕರ ಸ್ವಲ್ಪ ಕಾಯಿ ತುರಿ ಉದುರಿಸ್ತಾ ಇದ್ದೀನಿ.
On the on the other hand, the pitch is also on the slightly slower side.
ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎತ್ತಿಟ್ಟಿದ್ನಲ್ಲ, ಅದನ್ನು ಸ್ವಲ್ಪ ಗಾರ್ನಿಷ್ ಮಾಡ್ತಾ ಇದ್ದೀನಿ ಹಾಕಿಬಿಟ್ಟು.
So ಹಾಗಾಗಿ ಬಹುಶಃ sweep is much better option.
ಇಷ್ಟೇ ಸಿಂಪಲಾಗಿರುತ್ತೆ, ಬಟ್ ರುಚಿ ತುಂಬ ಚೆನ್ನಾಗಿತ್ತು ಹೇಳಬೇಕು ಅಂತಂದರೆ.
ಅದನ್ನು ಸರಿಯಾಗಿ ಎಕ್ಸಿಕ್ಯೂಟ್ ಮಾಡ್ತಾ ಇಲ್ಲ ಇವರು. ಬಂತು ಓವರ್ ಪಿಚ್ ಬಾಲ್.
ನೋಡಿ ಈಗ ರೆಡಿ ಆಯಿತು
ಅಗ್ರೆಷನ್ ತೋರಿಸ್ತಾ ಇದ್ದಾರೆ. ಆರ್ ಸಿಗುತ್ತೆ. ಸುಮಾರು ಹೊತ್ತು ಆದ್ಮೇಲೆ ಬಂದಂತ ಈ ಒಂದು ಸಿಕ್ಸ್.
ಮೆಕ್ಕೆಜೋಳದ ಕೋಸಂಬರಿ ರೆಡಿ.
ನೂರ ಇಪ್ಪತ್ತ್ ಮೂರಕ್ಕೆ ನಾಲ್ಕು.
ಎಲ್ಲ ಹಸಿ ಐಟಮ್ ಹಾಕಿರೋದು, ಹೊಸ ರುಚಿ ನನಗೂ ಕೂಡ ಹೇಗಿರುತ್ತೆ ಅಂತ, ಬಟ್ ಚೆನ್ನಾಗಿದೆ ಅಂತ ಅಂದ್ಕೊತೀನಿ ನಾನು.
ಸ್ಲಿಪ್ ಬ್ರೇಕ್ ನಲ್ಲಿ ಬೇರೆ ಏನ್ ಮಾಡಕ್ಕಾಗುತ್ತೆ? ಸ್ಲಿಪ್ ಮಾತ್ರ ಆಚೆ ಬಂತು ಅಂದ್ರೆ ಒಳಗ್ ಬರುತ್ತೆ.
ನೋಡಿ ಸರ್ವ್ ಮಾಡಲಿಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ.
ಸ್ಲಿಪ್ ನಿಲ್ಸ್ತು ಅಂದ ತಕ್ಷಣ ಆಚೆ ಹಾಕ್ತಾರೆ ಅಂದ ತಕ್ಷಣ ಒಂದು ಒಳಗಡೆ ಜೋರಾಗಿ ಬಂತು ಅಂದ್ರೆ ಆಯ್ತು.
ಮನೇಲಿ ನಾಲ್ಕು ಜನ ಇದ್ದೀವಿ ನಾವು, ನಾನು, ಮನುಪುಟ, ನಮ್ಮ ಬುಜ್ಜಿ, ಹಾಗೆ ನಮ್ಮ ಚೋಟಿಮ.
ಇವಾಗ ಅದೇ ಆಗಿದ್ದು. ಯಾವ ತರ ರಚಿನ್ ರವೀಂದ್ರ ಔಟ್.
ಸೊ ನಾಲ್ಕು ಜನಕ್ಕೂ ನಾಲ್ಕು ಬೌಲು. ತಿನ್ನೋಣ, ಹೇಗಿದೆ ಅಂತ ನೋಡೋಣ.